ಸೊ ನಾನಿವತ್ತು ಹೆಲ್ತಿಯಾಗಿ ಬೋಂಡ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲೂ ಹೆಲ್ತಿಯಾದ Protein ಬೋಂಡಾ ಮಾಡೋದು ಹೇಗೆ ಅಂತ. ಸೊ ಫಸ್ಟಿಗೆ ನಾವು ಆನಿಯನ್ನು, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೋಬೇಕು. ಅದ್ರ ಜೊತೆ ಕಡಲೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೇಕು. ಸೊ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಮೇಲೆ ಎಲ್ಲನೂ ಮಿಕ್ಸ್ ಮಾಡಬೇಕು. ಸೊ ನಾನಿವತ್ತು ಹಸಿರು ಮೆಣಸಿನ್ಕಾಯಿ ತೊಗೊಂಡಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ಎಷ್ಟೊಂದು ಜನಕ್ಕೆ ಹಸಿಮೆಣ್ಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗ್ತಾಯಿರುತ್ತೆ. ಸೊ ಅದಕ್ಕೋಸ್ಕರನೇ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸೊ ಅದಾದಮೇಲೆ ಸ್ವಲ್ಪ ಸೋಡಾ. ಸೊ ಅದ್ರ ಜೊತೆಗೆ ಪರ್ಸನಲೈಸ್ Protein, ಹರ್ಬಲ್ ಲೈಫ್ದು ಪರ್ಸನಲೈಸ್ Protein ಒಂದು ಸ್ಕೂಪ್ ಹಾಕ್ಕೊತಾ ಇದ್ದೀನಿ. ಸೊ ಅದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ಸೊ ಒಂದೇ ಸಲ ನೀರು ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಎಷ್ಟಿದೆ ಅದನ್ನು ಹದವಾಗಿ ನೀಟಾಗಿ ಕಲಿಸ್ಕೋಬೇಕು. ಜಾಸ್ತಿ ನೀರಾದರೆ ಪಾಯಸ ಥರ ಆಗಿಬಿಡುತ್ತೆ. ಸೊ ಅದನ್ನು ನೋಡಿಕೊಂಡು ನೀಟಾಗಿ ಕಲಿಸ್ಕೋಬೇಕು. ಅಂದರೆ ಅದೆಲ್ಲ ಅಂದರೆ Protein ಪೌಡರ್ ಎಲ್ಲ ಮಿಕ್ಸ್ ಆಗಬೇಕಲ್ವಾ, ಸೊ ಅದಕ್ಕೆ ನಾನು ಜಾಸ್ತಿ ಹಿಂಗೆ ಕಲಿಸ್ತಾ ಇದ್ದೀನಿ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಇಷ್ಟು ನೀಟಾಗಿ ಕಲಿಸ್ತಾ ಇದ್ದೀನಿ. ಸೊ ಅದನ್ನು five Minutes ನೆನೆಗೆ ಇಡಬೇಕು. ಸೊ ಅದಾದಮೇಲೆ ನಾವು ಪ್ಯಾನ್ ಅಂದರೆ ತ ಬಾಣಲಿಗೆ ಇಟ್ಬಿಟ್ಟು ಸೊ ಒಂದು ಸ್ವಲ್ಪ ಕಾಯಿಸ್ಬೇಕು. ಅದು ಕಾಯ್ದ ನಂತರ ಸೊ ಆಯಿಲ್ನ ಹಾಕೋಬೇಕು. ಆಯಿಲ್ನ ಹಾಕ್ಕೊಂಡು ಸ್ವಲ್ಪ ಕಾಯೋಕ್ಕೆ ಇಡಬೇಕು, ಒಂದು five Minutes ಬಿಸಿ ಆಗಲಿ ಅಂತ. ಇವಾಗ ಕಲಸಿಟ್ಟಿದ್ವಲ್ಲ ಬೋಂಡ ಹಿಟ್ಟಿಗೆ ಅಫ್ರೆಶ್ ಹರ್ಬಲ್ ಲೈಫ್ದು ಲೆಮನ್ ಅಫ್ರೆಶ್ ಹಾಕ್ತಾಯಿದ್ದೀನಿ. ಸೊ ಅದೇ ಟೈಮ್ಗೆ ಎಲ್ಲ ಆಯಿತು. ಸೊ ಇವಾಗ ನಮಗೆ ಅಫ್ರೆಶ್ ಕುಡಿಬೇಕು ಅನಿಸ್ತಾ ಇದೆ. ಸೊ ಅದಕ್ಕೆ ಅಂದರೆ ಎಣ್ಣೆ ಕಾಯೋ ಬದಲು ಬದಲಾಗಿ ಸೊ ಇವಾಗ ನಾವು ಅಫ್ರೆಶ್ನ ಕಾಯಕ್ಕಿಟ್ಟೆ, ಅಂದರೆ ನೀರನ್ನ ಕಾಯಕ್ಕಿಟ್ಟೆ. ಸೊ ಇವಾಗ ಎಣ್ಣೆ ಕಾಯ್ದಿದೆ. ಸೊ ಅದಕ್ಕೆ ಬೋಂಡ ಬಿಡ್ತಾ ಇದ್ದೀನಿ.
ಸೊ ಇದು ಬಿಟ್ಟಿದ ನಂತರ ಸ್ವಲ್ಪ ಲೋ ಫ್ಲೇಮ್ಗೆ ಇಡಬೇಕು, ಅಂದರೆ ಮೀಡಿಯಮ್ಮಾಗೆ ಬೇಯಬೇಕು, ಯಾಕಂದರೆ ಒಳಗಡೆ ಎಲ್ಲ ಹಿಟ್ಟಿರುತ್ತಲ್ಲ. ಸೊ ಅದನ್ನು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಬೇಕು. ಸೊ ಅದಾದಮೇಲೆ ನಮ್ಗೆ ಇವಾಗ ವಾಟರ್ ಕಾಯಿತು. ಸೊ ಇವಾಗ ಹರ್ಬಲ್ ಲೈಫ್ ಕಾಶ್ಮೀರ್ ಅಫ್ರೆಶ್ ತೊಗೊಂಡೆ. ಸೊ ಎರಡು ಗ್ಲಾಸ್ಗೆ ಹಾಕ್ತಾಯಿದ್ದೀನಿ, ಇದು ನನಗೂ ಮತ್ತು ನನ್ನ ಹಸ್ಬೆಂಡ್ಗೆ. ಸೊ ಒಂದೊಂದು ಸ್ಪೂನ್ ಹಾಕಿ ಇವಾಗ ಕೆಟಲಲ್ಲಿ ವಾಟರ್ ಕಾಯಿಸಿದ್ನಲ್ಲ, ಸೊ ವಾಟರ್ನ ಹಾಕಬೇಕು, ಹಾಟ್ ವಾಟರ್. ಸೊ ಇವಾಗ ಅಫ್ರೆಶ್ ರೆಡಿ ಆಯಿತು. ಅದ್ರ ಜೊತೆ ಇಲ್ಲಿ ಬೋಂಡನೂ ಬೇಯ್ತಾ ಇದೆ. So Afresh is ready. So bonda ಚೆನ್ನಾಗಿ ಬೇಯ್ತಾ ಇದೆ. ಸೊ ಇದು ಒಂದು ಸ್ವಲ್ಪ ನೋಡ್ಕೊಂಡು ಹಾಕಬೇಕು, ಅಂದರೆ ಇದು ದಪ್ಪ ಆಗುತ್ತೆ. ಸೊ Protein ಹಾಕಿರೋದ್ರಿಂದ ಸೊ ಫುಲ್ಲು ಬೋಂಡ ಇವಾಗ ತಿನ್ನೋದಕ್ಕೆ ರೆಡಿ ಆಗಿದೆ. ಮಧ್ಯಾಹ್ನ ಊಟದ ಜೊತೆ ಬೋಂಡ, ಕಾಳು ಸಾರು, ರೈಸು ಮತ್ತು ಬೋಂಡ ಸಕ್ಕತ್ತಾಗಿತ್ತು. ಇವತ್ತು ಲಾಸ್ಟ್ ಶ್ರಾವಣ ಶನಿವಾರ ಆಗಿರೋದ್ರಿಂದ ಇವತ್ತು ನಾವು ಹನುಮಾನ್ ಟೆಂಪಲ್ಗೆ ಹೋಗಿದ್ವಿ. ಸೊ ನಮ್ಮ ಹಸ್ಬೆಂಡು ತುಪ್ಪದ ಬತ್ತಿ ಹಚ್ಬೇಕು ಅಂದರು. ಸೊ ಅದಕ್ಕೆ ತುಪ್ಪದ ಬತ್ತಿ ಹಚ್ಕೊಂಡು ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಬಂದ್ವಿ. ಅದ್ರ ಜೊತೆಯಲ್ಲಿ ಲಾಸ್ಟಲ್ಲಿ ಪ್ರಸಾದನೂ ಕೊಟ್ಟರು, ಸಕ್ಕತ್ತಾಗಿತ್ತು. ಪ್ರಸಾದ ತಿನ್ಕೊಂಡು ಹಾಗೆ ಬರ್ತಾಯಿದ್ವಿ. ಸೊ ನಿಪ್ಪಟ್ಟು ಮಸಾಲ ತಿನ್ನಬೇಕು ಅನಿಸ್ತು. ಸೊ ನಿಪ್ಪಟ್ಟು ಮಸಾಲ ತಿನ್ಕೊಂಡು, ಬೋಟಿ ಮಸಾಲ ತಿನ್ಕೊಂಡು ಮನೆಗೆ ಬಂದು ರೋಸ್ಕಿ ಶೇಕ್ ಕುಡಿದ್ವಿ. ಸೊ ಇವತ್ತಿನ ದಿನ ಮುಗೀತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.